ಅಷ್ಟು ಸೀರಿಯಸ್ ಆಗಿ ಏಟಾಗಿಲ್ಲ, ಹದಿನೈದು ಹದಿನಾರು ಸ್ಟಿಚ್ಗಳೇನು ಬಿದ್ದಿಲ್ಲ, ಸಣ್ಣದಾಗಿ ಏಟಾಗಿದೆ ಅಷ್ಟೇ. ಅಪೋಲೋ ಆಸ್ಪತ್ರೆ ಬಳಿ ಸಚಿವ zameer ahmed Khan ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಕೂಡ ಭೇಟಿ ಮಾಡಿ ಅವ್ರನ್ನ ಮೀಟ್ ಮಾಡಿದ್ದಾರೆ. ಅವರು ನನಗೆ ಆತ್ಮೀಯ ಸ್ನೇಹಿತರು, ಜೊತೆಗೆ ಅವರಿಬ್ಬರು ಕೂಡ ಆತ್ಮೀಯ ಸ್ನೇಹಿತರು. ಆದರೆ ಹೊಡೆದಾಡ್ಕೊಂಡಿದ್ದಾರೆ ಯಾವುದೋ ಕ್ಷುಲ್ಲಕ ಕಾರಣಕ್ಕೆ. ಭೀಮಾನಾಯಕ್, ಗಣೇಶ್, ಆನಂದ್ ಸಿಂಗ್ ಮೂರು ಜನ ಆತ್ಮೀಯ ಸ್ನೇಹಿತರು, ಎಲ್ಲರೂ ಬಳ್ಳಾರಿಯವರೇನೆ. ಆಪರೇಷನ್ ಕಮಲದ ವಿಚಾರವಾಗಿ ಅವರು ಹೊಡೆದಾಡಿಕೊಂಡಿಲ್ಲ. ಆನಂದ್ ಸಿಂಗ್ ನಾಳೆ ಬೆಳಗ್ಗೆ ಬಹುಶಃ ಡಿಸ್ಚಾರ್ಜ್ ಆಗಬಹುದು ಅಂತ ಆಸ್ಪತ್ರೆಗೆ ಕೆಲವೇ ನಿಮಿಷಗಳ ಹಿಂದಷ್ಟೇ ಭೇಟಿ ಕೊಟ್ಟಂತಹ zameer ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಜಕ್ಕೂ ಆಗಿದೆ, ಗಲಾಟೆ ಆಗಿದೆ, ಆದರೆ ಯಾವ ಕಾರಣಕ್ಕೆ ಅನ್ನೋದು ಗೊತ್ತಿಲ್ಲ. ಆಪರೇಷನ್ ಕಮಲಕ್ಕಂತೂ ಅಲ್ಲ, ಬಟ್ ಅವ್ರು ಮೂರೂ ಜನ ಒಳ್ಳೆ ಸ್ನೇಹಿತರು. ಆದರೆ ಹದಿನೈದು ಹದಿನಾರು ಸ್ಟಿಚ್ಗಳೆಲ್ಲ ಬಿದ್ದಿದೆ ಅಂತ ಹೇಳ್ತಾ ಇದ್ದಾರೆ. ಅದೆಲ್ಲ ಸುಳ್ಳು, ಸಣ್ಣದಾಗಿ ಒಂದು ಗಾಯ ಆಗಿದೆ ಅಷ್ಟೇ. ಸೊ ಇಲ್ಲಿ ಯಾವುದೇ ಬೇರೆ ದೊಡ್ಡ ಮಟ್ಟದ ಅವಘಡ ಏನು ಸಂಭವಿಸಿಲ್ಲ. ಅಪೋಲೋ ಆಸ್ಪತ್ರೆ ಬಳಿ ಸಚಿವ zameer ahmed ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಆನಂದ್ ಸಿಂಗ್ ಆರೋಗ್ಯ ಚೆನ್ನಾಗಿದೆ. ಸಣ್ಣ ಪುಟ್ಟ ಇಬ್ಬರು ಸ್ನೇಹಿತರು ಅವರು, ಗಣೇಶ್ ಭೀಮಾನಾಯಕು. ಇವತ್ತಿಂದ ಎಲ್ಲ ಭಾಳ ವರ್ಷದಿಂದ ಅವರಿಬ್ಬರು ಸ್ನೇಹಿತರು. ಏನೋ ಸಣ್ಣ ಪುಟ್ಟ ಅದು ಸಹಜ, ಅದು ಸ್ನೇಹಿತರಲ್ಲಿ ಗಲಾಟೆ ಆಗೋದು ಸಹಜ. ಈಗ ನಾನು ನಿನ್ನೆ ಮುನ್ರತ್ನ ಇದ್ರು, ಬೈಲ್ತಿ ಬೈ ಬೈ ಬೈಲ್ತಿ ಬಸವರಾಜ್ ಅವರು ಇದ್ರು. ಯಾವುದೋ ಮಾತಲ್ಲಿ ನನ್ನ ಸೀನಣ್ಣಂದು ನನ್ನ ಸೀನಣ್ಣಂದು ಸಂಬಂಧ ನಿಮಗೆಲ್ಲ ಗೊತ್ತಿದೆ. ನಾವಿಬ್ಬರೇ ಜಗಳ ಮಾಡ್ಕೊಂಡ್ವಿ. ಆ ಮಾತು ಮಾತಲ್ಲಿ ಜಗಳ ಆಗಿದೆ. ನೀವು ಹೇಳ್ದಂಗೆ ಮಾಧ್ಯಮದಲ್ಲಿ ಹದಿನೈದು ಸ್ಟಿಚ್ ಬಿದ್ದಿದೆ, ಹದಿನಾರು ಸ್ಟಿಚ್ ಬಿದ್ದಿದೆ, ಏನೇನಿಲ್ಲ, ಒಂದು ಸ್ಟಿಚ್ಚು ಬಿದ್ದಿಲ್ಲ, ಆರಾಮಾಗಿದೆ. ಸಣ್ಣ ಪುಟ್ಟ ಈಗ ಈಗ ಸ್ನೇಹಿತರು ಸಣ್ಣ ಹೊಡೆದಾಡ್ಕೊಂಡವ್ರು ಇಬ್ಬರು. ಒಂದು ಸ್ವಲ್ಪ ಕಣ್ಣಿಗೆ ಒಂದು ಸಣ್ಣ ಏಟ್ ಬಿದ್ದಿದೆ, ಜಾಸ್ತಿ ಏನಿಲ್ಲ, ಅದು ಸಣ್ಣ ಏಟು. ಆ ಕಾರಣಕ್ಕೆ ಆ ಕಾರಣದಲ್ಲಿ ಹಾಸ್ಪಿಟ್ಲ್ ಅಡ್ಮಿಟ್ ಮಾಡಿದ್ದಾರೆ. ಮೋಸ್ಟ್ ಅರೆ ಮೂರು ನಾನು ಹೇಳ್ತಲ್ಲ, ಮೂರು ಜನ ಸ್ನೇಹಿತರು, ಭೀಮಾ ನಾಯಕು, kampli ganesh, anand singh, ಮೂರು ಜನ ಆತ್ಮೀಯ ಸ್ನೇಹಿತರು. ಆತ್ಮೀಯ ಸ್ನೇಹಿತರಲ್ಲಿ ಸಣ್ಣ ಪುಟ್ಟ ಗಲಾಟೆ ಆಗೋದು ಸಹಜ, ಎಲ್ಲದರಲ್ಲೂ ಆಗ್ತದೆ. ನಿಮ್ಮಲ್ಲೂ ಸ್ನೇಹಿತರು ಇರ್ಬೋದು, ನಿಮ್ಮಲ್ಲೂ ಯಾವಾಗಲೂ ಗಲಾಟೆ ಆಗಿರ್ಬೋದು. ಸೋಮ್ ಅದು ಅದು ಸಹಜ ಆದ್ರಿ, ಅದು ಸ್ನೇಹಿತರು ಸಿಟ್ಟಲ್ಲಿ ಸಹಜ ಅದು.
ಎಸ್, zameer ahmed Khan ಆಸ್ಪತ್ರೆಗೆ ಭೇಟಿ ಕೊಟ್ಟು ನಂತರ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹದಿನಾಲ್ಕು ಹದಿನೈದು ಸ್ಟಿಚ್ಗಳೇನು ಬಿದ್ದಿಲ್ಲ, ಮೂರು ಜನ ಸ್ನೇಹಿತರು ಸಣ್ಣದಾಗಿ ಏನೋ ಗಲಾಟೆ ಆಗಿದೆ, ಏಟಾಗಿದೆ, ಆದರೆ ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಆಗಬಹುದು, ಸ್ಟಿಚ್ ಏನು ಅಂತಹದ್ದು ಆಗಿಲ್ಲ, ಬಿದ್ದಿಲ್ಲ ಅಂತ ಹೇಳಿದ್ದಾರೆ. ಎಸ್, ಈ ಎರಡು ಬೆಳವಣಿಗೆ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಪವನ್ ಇದೀಗ ಆಸ್ಪತ್ರೆ ಮುಂಭಾಗದಿಂದ ಸಂಪರ್ಕದಲ್ಲಿದ್ದಾರೆ. ಪವನ್, ಒಂದು ಕಡೆ ನಾನು ಬೆಳೆಸಿದ ಹುಡುಗ ನನ್ನನ್ನು ಹೊಡಿತಾನೆ ಸಾರ್ ಅಂತ ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರ ಮುಂದೆ ಅಳಲು ತೋಡ್ಕೊಳ್ತಾರೆ ಆನಂದ್ ಸಿಂಗ್. ನಾವೆಲ್ಲರೂ ಕೂಡ ಒಟ್ಟಾಗಿದ್ದಂಥವ್ರು, ಒಂದೇ ಜಿಲ್ಲೆನವರು, ಆದರೆ ಈ ಕ್ಷುಲ್ಲಕ ಕಾರಣಕ್ಕೆ ನನ್ನ ಮೇಲೆ ಕೈ ಮಾಡಿದ್ದಾರೆ ನಿನ್ನೆ ಅಂತ ಹೇಳ್ಕೊಳ್ತಾರೆ. ಶಿಸ್ತು ಕ್ರಮ ಜರುಗಿಸಬೇಕು ಅವ್ರ ಮೇಲೆ ಅನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ ಆನಂದ್ ಸಿಂಗ್. ಅದಾದಮೇಲೆ zameer ahmed Khan ಭೇಟಿ ಮಾಡಿದ್ದಾರೆ. ಸೊ ಅವ್ರು ಚೆನ್ನಾಗಿದ್ದಾರೆ, ಬೇರೆ ಬೇರೆ ಅಂದರೆ ಆಪರೇಷನ್ ಕಮಲದ ವಿಚಾರಕ್ಕಲ್ಲ, ಅವರೆಲ್ಲರ ಸ್ನೇಹಿತರು, ಎಲ್ಲೋ ಸ್ನೇಹದಲ್ಲಿ ಈ ರೀತಿಯಾಗಿ ಅವರಿಗೆ ಸ್ವಲ್ಪ ರೊಚ್ಚಿಗೆದ್ದು ಜಗಳ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಈಗ ಯಾರೆಲ್ಲ ಅವರಿಗೆ ಭೇಟಿಯಾಗೋದಕ್ಕೆ ಬರ್ತಾ ಇದ್ದಾರೆ, ಡಾಕ್ಟರ್ ಏನು ಹೇಳ್ತಾರೆ, ಇವತ್ತು ಡಿಸ್ಚಾರ್ಜ್ ಆಗ್ಬೋದು ಅಥವಾ ನಾಳೆನಾ ಅಂತ?
ಸಿಂಗ್ ಅವರು ಮತ್ತೆ kampli ganesh ಅವರ ನಡುವೆ ಜಗಳ ಆಗಿರೋದು ನಿಜ ಅನ್ನುವಂಥ ಮಾತನ್ನ congress ನಾಯಕರು ಒಪ್ಕೊಂಡಿದ್ದಾರೆ. ಸೊ ಬೆಳಿಗ್ಗೆಯಿಂದ ನೋಡಿದಾಗ ಪೊಲಿಟಿಕಲ್ ಹೈಡ್ರಾಮಾ ಹೇಗಿತ್ತು ಅನ್ನೋದು ತಾವು ಕೂಡ ಗಮನಿಸಿದ್ದೀರಿ. ಒಬ್ಬೊಬ್ಬರು ಒಂದೊಂದು ರೀತಿಯಂತ ಹೇಳಿಕೆಗಳನ್ನ ಕೊಟ್ಟಿದ್ರು. ಆದ್ರೆ zameer ahmed ಅವರು ಮತ್ತೆ ಸಿದ್ದರಾಮಯ್ಯವರು ಕೂಡ ಇಬ್ಬರು ಶಾ ಇಬ್ಬರ ಮೂವರ ಜನ ಶಾಸಕರ ನಡುವೆ ಜಗಳ ಆಗಿರೋದು ನಿಜ ಅನ್ನುವಂಥದ್ದನ್ನ ಒಪ್ಕೊಂಡಿದ್ದಾರೆ. ಸೊ ಇವತ್ತು ತಮ್ಮನ್ನ ಭೇಟಿ ಮಾಡಲಿಕ್ಕೆ ಬಂದಂತಹ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಈಶ್ವರ್ ಖಂಡ್ರೆ ಅವರ ಜೊತೆ ಮಾತನಾಡುವಂತ ಸಂದರ್ಭದಲ್ಲಿ ಆನಂದ್ ಸಿಂಗ್ ಅವರು ಈ ಅಳಲನ್ನು ತೋಡ್ ತೋಡ್ಕೊಂಡಿದ್ದಾರೆ. ಅಂದ್ರೆ ಇವರು kampli ganesh ಅವರು ಶಾಸಕರಾಗುವಂತ ಸಂದರ್ಭದಲ್ಲಿ ನಾನು ಅವರ ಬೆನ್ನ ಹಿಂದೆ ನಿಂತಿದ್ದೆ, ಮೊದಲಿಂದನೂ ಕೂಡ ಇವ್ರನ್ನ ಬೆಳೆಸಿದಂತ ಬೆಳೆಸಿದಂತವ್ ನಾನು. ಆದ್ರೆ ಬಾಟ್ಲಿಯನ್ನ ತೆಗೆದುಕೊಂಡು ಹೊಡೆಯೋ ಹೊಡೆಯೋ ಮಟ್ಟಕ್ಕೆ ಬರ್ತಾರೆ ಅಂದ್ರೆ ರಾಜಕಾರಣ ಎಲ್ಲಿಗೆ ಬಂದಿದೆ ಅನ್ನುವಂಥ ನಿಟ್ಟಿನಲ್ಲಿ ಬಹಳ ನೋವಿನಿಂದ ಆನಂದ್ ಸಿಂಗ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ನಮಗೆ ಮೂಲಗಳಿಂದ ಲಭ್ಯ ಆಗಿದೆ. ಇನ್ನೊಂದು ಗುರುಪ್ರಸಾದ್, ಬಹಳ ಆತ್ಮೀಯ ಸ್ನೇಹಿತರು ಅಂತ zameer ahmed ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಬಹುಶಃ ಜನಕ್ಕೆ ಗೊತ್ತಾಗುತ್ತೆ ರಾಜಕಾರಣಿಗಳ ಹೇಳಿಕೆಗಳ ಅರ್ಥ ಏನು ಅನ್ನೋದು. ಆತ್ಮೀಯ ಸ್ನೇಹಿತರು ಅಂದ್ರೆ ಅಪೋಲೋ ಆಸ್ಪತ್ರೆಗೆ ಆನಂದ್ ಸಿಂಗ್ ಅವರನ್ನ ದಾಖಲು ಮಾಡುವಷ್ಟರ ಮಟ್ಟಿಗೆ ಹೊಡೆದಾಡ್ತಾರ ಆತ್ಮೀಯ ಸ್ನೇಹಿತರು. ಸೊ ಅದು ಕೂಡ ಇಲ್ಲಿ ಪ್ರಶ್ನೆ ಎದ್ದು ಕಾಣುತ್ತೆ. ಸೊ ಹೀಗಾಗಿ ಎಲ್ಲಾ ಕೆಲವೊಂದಿಷ್ಟು ರಾಜಕೀಯ ಪ್ರಸಕ್ತ ವಿದ್ಯಮಾನಗಳ ಬಗ್ಗೆ ನಿನ್ನೆ ರೆಸಾರ್ಟ್ ನಲ್ಲಿ ಗಂಭೀರವಾಗಿ ಜಗಳ ಆಗಿರೋದಂತೂ ಸತ್ಯ ಗುರುಪ್ರಸಾದ್. ಅದಕ್ಕೆ ಸಂಬಂಧಪಟ್ಟಂತೆ ಆನಂದ್ ಸಿಂಗ್ ಅವರು ಇವತ್ತು ಆಸ್ಪತ್ರೆಗೆ ದಾಖಲಾಗಿರೋದೇ ಅದಕ್ಕೆ ಸಾಕ್ಷಿ. ಸೊ ಇವತ್ತು ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡಲಾಗ್ತಾ ಇದೆ. ಸೊ ಇವತ್ತು ಮಧ್ಯಾಹ್ನ ಊಟ ಮಾಡಿ ಆನಂದ್ ಸಿಂಗ್ ಅವರು ಮತ್ತೆ ವಿಶ್ರಾಂತಿ ತೆಗೆದುಕೊಳ್ತಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅವರ ಬಲಗಣ್ಣಿಗೆ ಒಂದ್ ಸ್ವಲ್ಪ ಗಾಯ ಆಗಿದೆ, ಬಲಗಣ್ಣು ಊದ್ಕೊಂಡಿದೆ, ಮತ್ತೆ ಹೊಟ್ಟೆ ನೋವು ಅನ್ನುವಂಥ ನಿಟ್ಟಿನಲ್ಲಿ ಅವರು ಡಾಕ್ಟರ್ಗಳ ಡಾಕ್ಟರ್ಗಳ ಮುಂದೆ ತಮ್ಮ ನೋವನ್ನು ತೋ ಅಂದ್ರೆ ಹೊಟ್ಟೆ ಹೊಟ್ಟೆ ನೋವಾಗಿದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಅಂತ ಹೇಳಲಾಗ್ತದೆ. ಸೊ ಎಲ್ಲದಕ್ಕೂ ಕೂಡ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ ಡಾಕ್ಟರ್ಗಳು. ಹೀಗಾಗಿ ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಆನಂದ್ ಸಿಂಗ್ ಅವ್ರನ್ನ ಡಿಸ್ಚಾರ್ಜ್ ಮಾಡುವಂತ ಸಾಧ್ಯತೆಗಳಿದೆ Guruprasad.
Okay okay thank you Pavan ಮಾಹಿತಿ.